ದೀಪಾವಳಿ ಹಬ್ಬದ ಶುಭಾಶಯಗಳು.
Hi guys, good morning, welcome back to the my YouTube channel. ಎಂಚೊಲ್ಲರ್ ಮಾತೆರ್ಲ? Rakshi Tulu ಟಾಕ್ಸ್ಗು ಮಾತೆರಿಗ್ಲ ಸೊಲ್ಮೆಲು. ಅಂಚನೆ ದೀಪಾವಳಿ ಹಬ್ಬದ ಶುಭಾಶಯಗಳು ಮಾತೆರಿಗ್ಲ. ಸೊ ಎಂಚ ಮಾತ ಸೆಲೆಬ್ರೇಟ್ ಮಲ್ತೊಂದುಲ್ಲಾರು ಪಂದ್ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪುಲೆ. ಸೊ ಎಂಕಲ್ಲ ಅಂತೂ ಕೋಡೆ ದೀಪಾವಳಿ ಪರ್ಬ ಮುಗ್ಗಿಂಡ್. ಸೊ ಅವೇನ್ ನಿಗಲ್ನೊಟ್ಟಿಗೆ ಈ ವ್ಲಾಗ್ ನಾನು ಫುಲ್ ಅದು ಶೇರ್ ಮಲ್ತೊಂದುಲ್ಲ. ಫುಲ್ ವಾಚ್ ಮಲ್ಪುಲೆ ಎಂಡ್ ಮುಟ್ಟ. ನಮ್ಮನಿಲ್ಲದ ದೀಪಾವಳಿ ಪರ್ಬನ ನಿಗಲ್ನೊಟ್ಟಿಗೆ ನಾನು ಶೇರ್ ಮಲ್ಲ ಮಲ್ದೆ, ಸಿಂಪಲ್ ಅದು ಶೇರ್ ಮಲ್ದೆ. ಸೊ ಈ ಸಾರಿ ಎಂಕ್ಲೆಗ್ ಮಲ್ಪುನ ಭಾಗ್ಯ ಇಜ್ಜಿ. ಸೊ ದಾದಾ ಈನಾತನ ಪೂರ ಕಂಪ್ಲೀಟ್ ಅದು ಈ ವಿಡಿಯೋಡು ವಾಚ್ ಮಲ್ಪಲೆ. ಸೊ ಎಂಕಲ್ ಎಂಚ ಅಂಚನ ಮಲ್ಪೊಡು ಅಂತ ಬಂದು ಎನ್ನೊಂದಿತ್ತ ಪರ್ಬನ್, ಬಟ್ ಏನೇನ ಅಂಡ್. ಸೊ ಇಪ್ಪಾಡು it's okay. So video full ಅದು ವಾಚ್ ಮಲ್ಪಲೆ. ಏರ್ ಮತ್ತು ಸಬ್ಸ್ಕ್ರೈಬ್ ಮಲ್ಜಾರು ಚಾನಲ್ಗೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪಲೆ. ಅಂಚನೆ ಲೈಕ್, ಕಮೆಂಟ್ ಆ್ಯಂಡ್ ಸಬ್ಸ್ಕ್ರೈಬ್ ಮಲ್ಪನ ಮಾತ ಮದ ಪೊರ್ಚಿ.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ಗುಡ್ ಮಾರ್ನಿಂಗ್ ಮಾತೆರೆಗ್ಲ ಪಣೊಂದು ಇನಿತ ಲಾಗ್ನ ಸ್ಟಾರ್ಟ್ ಮಲ್ತೊಂದುಲ್ಲೆ. ಇನಿ ಮೇರ್ ಕಾಂಡೆನೆ ಲಕ್ಕದ ತುಳಸಿಗ್ ಪೇಂಟ್ ಕೊರ್ರ ಪಂದಿತ್ತೆ ಯಾನ್. ಅಂಚಾದ್ ಮೇರ್ ಪೇಂಟ್ ಕೊರೊಂದುಲ್ಲೆರ್. ಯಾನ್ ಐತ ಪಿರ ದಿನ ಪೂರ ತುಳಸಿ ಲಾಯ್ಕ್ ಮಲ್ತ್ ದೆಕ್ಕುದು ಕ್ಲೀನ್ ಮಲ್ತ್ ದೀದಿತ್ತೆ. ಸೊ ಅವು ಕನ್ನಡ ಲಾಗ್ಡ್ ನಿಕ್ಲೆಗ್ ಯಾನ್ ಶೇರ್ ಮಲ್ದೆ. ದೀಪಾವಳಿದ ಹಬ್ ದೀಪಾವಳಿ ಪರ್ಬಗೆ ಈನ ಮಾತ ಕ್ಲೀನಿಂಗ್ ಮಲ್ದೆ ಇಲ್ಲುನ್ ಪೂರ. ಅಂಚನೆ ತುಳಸಿ ಎಂಚ ಇತ್ತುಂಡು, ಎಂಚ ಮಲ್ದೆ, ಆಫ್ಟರ್ ಬಿಫೋರ್ ಐತ ರಿಸಲ್ಟ್ ಪೂರ ಕನ್ನಡ ಲಾಗ್ಸ್ಡ್ ಯಾನ್ ಪಾಡ್ದೆ. ಸೊ ಪ್ಲೀಸ್ ಪೋದು ವಾಚ್ ಮಲ್ಪುಲೆ ಏರ್ ನನ್ಲ ವಾಚ್ ಮಲ್ದಿಜರ್. ಅಂಚನೆ ಕನ್ನಡ ಚಾನಲ್ ಲಿಂಕ್ ಯಾನ್ ಈ ಡಿಸ್ಕ್ರಿಪ್ಷನ್ ಬಾಕ್ಸ್ ಪಾಡ್ದಿಪ್ಪೆ, ಅಂಚನೆ ಲಿಂಕ್ಲ ಶೇರ್ ಮಲ್ದಿಪ್ಪೆ. ಸೊ ಪ್ಲೀಸ್ ಪೋದು ವಾಚ್ ಮಲ್ಪುಲೆ. ಅವಾಯಿ ಬೊಕ್ಕ ಮೆರೆಗ್ ಯಾನ್ ಇನಿ ಪೇಂಟ್ ಕೊರ್ರ ಪಂದಿತ್ತೆ, ಪೇಂಟ್ ಕೊರೊಂದಿತ್ತೆರ್.
ಕೊಂಚ ಬೊಂಡ ದೆತ್ತ್ ಕೊರಿಯೆರ್ ಪರವೊಂದುಲ್ಲ. ಆರ್ ಅಲ್ಪ ಗಿಚ್ಚ ಒಂದುಲ್ಲೆರ್. ಎಂಕಲ್ನ ಶೋನು ನಕುಲು ಪೂರ ಜೀದೆರ್ ಪುಲ್ಲೆಕ್ಕಲ ಆತಿಜ್ಜಿಗೆ ಬೊಂಡ ಪರ್ಕ.
ಅದ ಶೋಕಡ.
ಮಲ್ಲ ಉಂಡಾ?
ಹಾಂ, ಸ್ವಲ್ಪ ಒಂದು ಐವತ್ತೊಂದು.
ಐದು ತೋಜದೆ, ಸ್ವಲ್ಪ ಐವತ್ತು ತೋಜದೆ.
ಸ್ವಲ್ಪ.
ಹಾಂ, ಒಂದು ನಿಮಿಷ.
ಉಂದಿ ಬೇಡ.
ಹ್ಞೂ ಏತಿಪ್ಪುಂಡು?
ಪತ್ತುಂಡು ಪತ್ತುಂಡ.
ನೆಕ್ಸ್ಟ್ ಎಂಕುಲು ಬಯ್ಯದ ಪೊರ್ತುಗು ಗೂಡು ದೀಪ ಅಂಚನೆ ಪಟಾಕಿ ಉಂದೆನ್ ಮಾತ ಕನಕಂದ್ ಬಯ್ಯದ ಪೊರ್ತುಗು ಒಂಜಿ ಇಂಚನೆ ಒಂಜಿ ರೌಂಡ್ ಪೋದಿತ್ತ. ಅಪಗ ಪಟಾಕಿಗ್ ಮಾತ ರೇಟು ತೂನಗ ಮಂಡೆ ಹೆಚ್ಚಾಪುಂಡು. ಒಂಜಿ ಪ್ಯಾಕೆಟ್ಗೆ ಇರುವತ್ತೈನ್ ಮುಪ್ಪ ರೂಪಾಯಿ ಪೂರ ಪನ್ಪೆರ್. ಫಸ್ಟ್ಗೆ ಈ ಗೂಡು ದೀಪನ್ ಎಂಕುಲು ಚೋಯ್ ಚಾಯ್ಸ್ ಮಲ್ತಿತ್ತ ಉಂದೆಗೆ ಗೆತೊನ್ಗ ಪಂದ್. ಐಡ್ ಬೊಕ್ಕ ದಾದನ ಇಷ್ಟ ಆಯ್ಜಿ, ನೆಟ್ ದಾಲ ಇಜ್ಜತ ಪಂದ್. ಐಡ್ ಬೊಕ್ಕ ಯೆಲ್ಲೋ ಕಲರ್ದ ಒಂಜಿ ಇತ್ತುಂಡು. ಸೊ ಅವ್ವೇ ಲಾಯ್ಕ್ ತೋಜೊಂದಿತ್ತುಂಡ. ಅಂಚಾದ್ ಉಂದೆನ್ ಗೆತೊನ್ನವೇನು ಬೊರ್ಚಿ ಪಂದ್ ನೆಕ್ಸ್ಟ್ ಅವೆನ್ ಚೂಸ್ ಮಲ್ತ್ ಸೀದಾ ಬೊಕ್ಕ ಇಲ್ಲಗ್ ಬತ್ತ. ಎಂಕ್ ಅಂಚನೆ ಎನ್ನ ಮೈತೆದಿಗ್ ರಡ್ಡ್ ಜನಕ್ಲ ಈ ಸರಿ ಪರ್ಬ ಮಲ್ಪುನ ಭಾಗ್ಯ ಇಜ್ಜಿ. ದಾಯೆ ಪಂಡ ನಿಕ್ಲೆಗ್ ಗೊತ್ತಿಪ್ಪು ಪರ್ಸನಲ್ ಪ್ರಾಬ್ಲಮ್. ಅಂಚಾದ್ ರಡ್ಡ್ ಜನಕ್ಲ ಒಟ್ಟಿಗೆ ಈ ಸರಿ ಎಂಕ್ಲೆ ರಡ್ಡ್ ಜನಕ್ಲ ಪರ್ ಪರ್ಬನ್ ಆಚರಿಸುನ ಒಂದಿಜ್ಜಿ. ಅಂಚಾದ್ ನಮ್ಮ ಸೈಡ್ಗ್ ರಂಗೋಲಿ ಬುಡ್ ಅಂಚನೆ ಮೊಕುಲು ಪೂರ ದೀಪಗ್ ಪೂರ ಎಣ್ಣೆ ಪೂರ ಪೊತ್ತಾದ್ ನೆಕ್ಸ್ಟ್ ತುಳಸಿ ಪರ್ಬ ಮಲ್ಪೊಡು ಪಂದ್ ರೆಡಿ ಮಲ್ತೊಂದಿತ್ತೆರ್. ಅಂಚನೆ ಮಾಮಿಲ ಅಂಚನೆ ಒಂತೆ ಹೆಲ್ಪ್ ಮಲ್ತೊಂದಿತ್ತೆರ್. ಎನ್ನ ಮೇರ್ಲ ಅಂಚನೆ ಮೈದುನಲ್ ಮೈಥುನ ಒಟ್ಟಿಗೆ ಸೇರ್ದ್ ಮಲ್ತೊಂದಿತ್ತೆರ್. ಸೊ ಆತ್ ಪೊರ್ತುಗು ಗುಡ್ಗು ಮಿಂಚು ಪೂರಲ ಕರೆಂಟ್ಲ ಪೋಂಡು. ಸೊ ಬಾರಿ ಬಂಗ ಆತುಂಡು ಪ್ರತಿ ವರ್ಷಲ ಇಂಚನೆ. ಬಟ್ ಈ ಸರಿ ಒಂತೆ ಬರ್ಸ ಇತ್ತಿಜಾಂಡ್. ಪೋಯಿ ಸರಿ ಫುಲ್ ಬರ್ಸ ಎಂಕ್ಲೆಗ್ ದೀಪಾವಳಿ ಮಲ್ಪರೆನೆ ಆದಿತ್ತಿಜಿ. ಈ ಸರಿ ಬರ್ಸ ಇತ್ತಿಜಿ ಆಂಡ ಗುಡ್ಗು ಮಿಂಚು ಜೋರು ಇತ್ತುಂಡು. ನೆಕ್ಸ್ಟ್ ತುಳಸಿ ಪರ್ಬಗ್ ಪೂರ ದೀದ್ ಆಯಿ ಬೊಕ್ಕ ಒರಿದಿನ ದೀಪ ಮಾತ ಇಪ್ಪುಂಡತ ಅವೇನು ನಮ್ಮ ಸೈಡ್ಗ್ ಇಂಚನೆ ದೀಕ ಪಂದ್ ಮೆಟ್ಲದಲ್ಪ ಪೂರ ದೀಕ ಪಂದ್ ಎನ್ನೊಂದಿತ್ತ. ಸೊ ದೇವೆರ್ನ ಮುಟ್ ಮಾತ ಅಗುಲೆ ಮಲ್ತೆರ್. ಒರಿದಿನ ಇಂಚನೆ ಸೈಡ್ಗ್ ಮಾತ ದೀಕ ಪಂದ್ ಎಂಕುಲು ಬೇತೆನೆ ದೀಪ ಮಾತ ಪೊತ್ತಾದ್ ಅವೇನ್ ರಂಗೋಲಿಗ್ ಮಾತ ದೀವೊಂದಿತ್ತ. ಎಂಕಂತೂ ಪರ್ಬನ ಅಂಚ ಮಲ್ಪೊಡು ಇಂಚ ಮಲ್ಪೊಡು ಅಂದ್ ಪಂದ್ ಬಾರಿ ಆಸೆ ಇತ್ತಂಡ. ನಲ್ಲ ಶೋಕ್ ಶೋಕ್ ರಂಗೋಲಿ ಬುಡ್ಪಾದ್ ತುಳಸಿದಲ್ಪ ನಲ್ಲ ಡಿಸೈನ್ ಪೂರ ಮಲ್ಪೊಡೊಂದು ಬಾರಿ ಆಸೆಡ್ ಇತ್ತೆ. ಬಟ್ ಈ ಸರಿ ಎನ್ನ ಆಸೆ ಓಲ ಆಯಿಜಿ. ಬಟ್ ಐತ ದುಂಬುನಾನಿ ಪೂರ ಕ್ಲೀನ್ ಮಲ್ತುದು ಪೂರ ದೀದ್ ಇಲ್ಲ್ ಫುಲ್ ಕ್ಲೀನ್ ಮಲ್ತುದು ಪೂರ ದೀದಿತ್ತೆ. ನೆಕ್ಸ್ಟ್ ದಿನಲ ಎಡ್ಡೆ ಮಲ್ತುದು ಲೈಕ್ ಮಲ್ತ್ ಕುಕ್ಕು ದೀರೆ ಪೂರ ಕಟ್ಟ್‌ದ್ ಈ ಸರಿ ಗಮ್ಮತ್ ಮಲ್ಪೊಡು ಪಂದ್ ಯಾನ್ ಎನ್ನ ಮನಸ್ಸರೆಲ್ ಎನ್ನುದಿನಿ. ಬಟ್ ಯಾನ್ ಎನ್ನಿನ ಓಲ ಆತಿಜಿ. ಜಸ್ಟ್ ಕ್ಲೀನ್ ಮಲ್ಪರ ಮಾತ್ರ ಎಂಕ್ ಅವಕಾಶ ಸಿಕ್ಕಂಡ್. ಐಡ್ ಬೊಕ್ಕ ಪೂಜೆಗ್ ದಾಲ ಎಂಕ್ಲೆಗ್ ಮಲ್ಪರ ದಾಲ ಅವಕಾಶ ಸಿಕ್ಕಿಜಾಂಡ್. ನೆಕ್ಸ್ಟ್ ಅಗುಲೇ ಮೂಜಿ ಜನ ಸೇರ್ದ್ ದೇವೆರ್ನ ಪೂರ ಮಲ್ತೆರ್. ಆಂಡ ಗುಡುಗು ಮಿಂಚು ಪೂರ ಭಯಂಕರ ಇತ್ತುಂಡು.
ಪೋಡಿಯ ಪುಂಡೆ ಪೊಡಿಯ ಪುಂಡೆ ಡಜ್ಜಬಿಗ ಗೊಬ್ಬು ಬಪ್ಪುಂಡೆ ಅಮ್ಮನ್ ಕಟ್ಪಾರ್ದುಂಡೆ ಅಮ್ಮ ಇಜ್ಜುಲತ. ಸಿನಿಮೆಟಿಕ್ಸ್ ಮಾಮೂಲಿ ಬತ್ಲಕ್ಕ ಬರೋನುಂಡಮ್ಮ ಅಬ್ಬ.
ಬರ್ಪುಣಿ ಸಮ ದೆಪ್ಪು ಮಾರೈತಿವರ.
ಹೆಂಗ್ ಗೊತ್ತುಜಿ, ಹಾ ಮಾಮೂಲಿ ಬರೋನುಂಟು. ಇನ್ನೇ ಪತ್ತೊಂದು ಅರ್ಧ ಗಂಟೆ ಉಂಟೋಡ.
ಹ್ಮ್.
ಇನ್ನೇ ಪತ್ತೊಂದು ಅರ್ಧ ಗಂಟೆ.
ಅಡ್ಡಾಡ್ ಮಾತಾನು. ಹ್ಮ್ ಒಂಜೊಂಜಿ ಕೈಟ್ ಬತ್ತಂದಿ.
ದೀಪಾವಳಿ ಹಬ್ಬದ ಶುಭಾಶಯಗಳು.
ಹ್ಮ್.
ದೀಪಾವಳಿ ಹಬ್ಬದ ಶುಭಾಶಯಗಳು. ಪೂರ ಮುಗಿಯುವಕ್ಕ ಅವು ಇಂಟ್ರೋ ಪಾಡ್ದ.
ಮಲ್ಲ ಬತ್ತಲ್ಲ. ಹಾ, ಒಬ್ಬ ಒಂದೆರಡು ದಿನದ ಒಂದೆರಡು.
ಓ.
ಪಟ್ಟ ಪಟ್ಟ.
ಗಾಳಿ
ಪುಲಾಡ್ ದೀದ ಬಣ್ಣೆ ಇತ್ತೇನೆ ತನ್ನ ಊರೆಲ್ಲ.
ಫ್ಲಾಶ್ ಆನಂದ ಇದ್ದ ನನ್ನ ಫ್ಲಾಶ್ ಬಂದಿತ್ತು ಅಂದು.
ರಡ್ ರಡ್ ಬುದೋದಿಯ
ತೋರಿಸಿಲ್ಲ.
ತುಂಬಾ ಟೈಟ್ ಮಲ್ಲ ಉಂಡು ಮಲ್ಲ.
ನಿನ್ನ ಫ್ಲಾಶ್ ಆನ್ ಇತ್ತದ, ನಿನ್ನ ಆನ್ ಇತ್ತದ, ಎನ್ನ ಆಫ್ ಇತ್ತದ.
ಏನ್ ಅನ್ಪುಡು ಚುಚ್ಚಿರು ಗಡ್ಡಿ ಆಯ್ ಬುಡಿಯೇ.
ದಾ ರೂಬಿ.
ರೂಬೆ ಇಂಚಿ ಬಲ ರೂಬೆ.
ಅಂಚೆ ಪೋಚಿ.
ರೂಬೆ ಬಲ ತಿಂಚಿ. ಇತ್ತ ಪೊಡಿ ಇರ್ತಲೆ ಅಂತ ಅಂತ. ಯಾರ್ ನಿನ್ನ ವಿ- ನಿನ್ನ ರಿಯಾಕ್ಷನ್ ಕ್ಯಾಪ್ಚರ್ ಮಾಡ್ಬಿಡು. ಏನ್ ಅಂಗಿಜ್ಜಂಡ ಖಾಲಿ ಬೈರಸುಡು ಹ ಅಂಗಿಜ್ಜ ಪಾಪರು ಬಾಬು ಏ.
ಏ.